ನಮಸ್ಕಾರ, ಪ್ರಜಾವಾಹಿನಿಗೆ ಸ್ವಾಗತ. ನಾನು ರಜನಿಶ್ರೀ.
ಯಡಿಯೂರಪ್ಪನವರು ಹಠ ಹಿಡಿದು ಶೋಭಾ ಕರಂದ್ಲಾಜೆಗೆ ಸೀಟ್ ಕೇಳ್ತಾ ಇದ್ದಾರೆ ಅಂತ ಟಿ ವಿಗಳಲ್ಲಿ ಬಂದಿತ್ತು. ಶೋಭಾ ಕರಂದ್ಲಾಜೆ ಡೆಲ್ಲಿಗೇನು ಹೋಗಲಿಲ್ಲ. ಹಾಗಾಗಿ ಅವ್ರು ಹಠ ಹಿಡಿದು ಬೊಮ್ಮಾಯಿಗೂ ಮತ್ತು ಜ ಶೋಭಾ ಕರಂದ್ಲಾಜೆ ಟಿಕೆಟ್ ಕೊಡಿಸಿರ್ಬೇಕಾದ್ರೆ ಅವ್ರು ಹಠ ಹಿಡಿದ್ರು ನನ್ನ ಮಗ ಕಾಂತೇಶ್ ಯಾಕೆ ಟಿಕೆಟ್ ಕೊಡಿಸ್ಲಿಲ್ಲ, ಅವ್ರಿಗೆ ಯಾಕೆ ಆ ಆಸಕ್ತಿ ಬರಲಿಲ್ಲ, ನನಗಂತೂ ಗೊತ್ತಿಲ್ಲ. ಶೋಭಂದು ಯಾರ ಕೈಲಿತ್ತು? ಬಸವರಾಜ ಬೊಮ್ಮಾಯಿ ನನಗೇ ಬೇಡ ಅಂತ ಹೇಳಿದ್ರು. ಎಲ್ಲಿ ಹೇಳಿದ್ರು? ಕರ್ನಾಟಕ ರಾಜ್ಯದ ಚುನಾವಣಾ ಸಮಿತಿನಲ್ಲಿ ನಾನೂ ಕೂತಂಥ ಸಂದರ್ಭದಲ್ಲಿ ನನಗೆ ಆರೋಗ್ಯ ಸರಿ ಇಲ್ಲ, ನೀವು ನಿಂತ್ಕೋಬೇಕು ಅಂತ ಎಲ್ಲರೂ ಹೇಳ್ತಿರೋದು. ಒಬ್ಬ ಒಂದು ಕುಟುಂಬದ ಕೈಯಲ್ಲಿ ಪಕ್ಷ ಸಿಕ್ಕೊಂಡಿದೆ, ಇದರಿಂದ ಪಾರ್ ಮಾಡಬೇಕು ಅನ್ನೋದಕ್ಕೋಸ್ಕರ ಅವರೆಲ್ಲರೂ ಹೇಳ್ತಾರೆ ನೀವು ಇಂಡಿಪೆಂಡೆಂಟಾಗಿ ನಿಂತ್ಕೋಬೇಕು, ನಿಂತ್ಕೊಂಡು ಗೆದ್ದು ಕೇಂದ್ರ ನಾಯಕರು ಅರ್ಥ ಆಗುತ್ತೆ. ಈ ಚುನಾವಣೆ ಅಕಸ್ಮಾತ್ ನಾನು ನಿಂತರೆ ಯಾಕೆ ನಿಂತೆ, ಈಶ್ವರಪ್ಪನಂತ ನಿಷ್ಠಾವಂತ ಕಾರ್ಯಕರ್ತ ಯಾಕೆ ನಿಂತ ಅಂತ ಅಂದ್ಕೊಂಡು ಇಡೀ ರಾಜ್ಯದ ಎಲ್ಲ ನಮ್ಮ ಕಾರ್ಯಕರ್ತರು ಫೋನ್ ಮಾಡ್ತಾ ಇದ್ದಾರೆ, ಎಲ್ಲ ಹಿರಿಯರು ಫೋನ್ ಮಾಡ್ತಾ ಇದ್ದಾರೆ, ನೊಂದಿರೋರು. ಒಂದು ಕುಟುಂಬದ ಕೈಲಿ ಹಾಕ್ಕೊಟ್ರು ಪಕ್ಷವನ್ನು. ಅವರೇ ಹಂಗಾರೆ ನಾಯಕರ, ಅವರೇ ಲಿಂಗಾಯತ ನಾಯಕರ, ಬೇರೆ ಲಿಂಗಾಯತ ನಾಯಕರುಗಳು ಇಲ್ವಾ? ಈ ಅಂಶಗಳೆಲ್ಲರೂ ಕೂಡ ಪ್ರಶ್ನೆಗಳು ಕೇಳ್ತಾರೆ. ಇದಕ್ಕೆಲ್ಲವೂ ಉತ್ತರ ನಾನು ಹೇಳ್ತೀನಲ್ಲ, ನಾಡ್ದು ಸಭೆಯ ನಂತರ ನಿಮಗೆ ತಿಳಿಸ್ತೇನೆ.
ಲೇಟೆಸ್ಟ್ ಅಪ್ಡೇಟ್ಸ್ಗಳಿಗಾಗಿ ಈ ಕೂಡಲೇ ಪ್ರಜಾವಾಹಿನಿ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ನಿರಂತರ ಸುದ್ದಿಗಾಗಿ ಇನ್ಸ್ಟಾಗ್ರಾಮ್, Facebook, Twitter ನಲ್ಲಿ ಪ್ರಜಾವಾಹಿನಿ ಚಾನೆಲ್ನ ಫಾಲೋ ಮಾಡಿ.